ಎಲ್ರಿಗೂ ನಮಸ್ಕಾರ. ಇವತ್ತು ತಾಳುಬೆಟ್ಟದ ಒಡೆಯನ ದರ್ಶನದೊಂದಿಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸುವ ಪ್ರವಾಸಿಗರಿಗೆ ಒಂದು ಉತ್ತಮವಾದ ಮಾಹಿತಿ ನೀಡ್ತಾ ಇದ್ದೀನಿ. ತಾಳುಬೆಟ್ಟದ ಒಡೆಯನ ದರ್ಶನವನ್ನು ಕಣ್ತುಂಬಿಕೊಳ್ಳಿ. ಬಂಧುಗಳೇ, ಈಗಾಗಲೇ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಪಾದಯಾತ್ರೆಯ ಭಕ್ತಾದಿಗಳ ಆಗಮನವಾಗ್ತಾ ಇದೆ. ನಿಮಗೆ ಗೊತ್ತಿದೆ, ಕಳೆದ ಒಂದು ವಾರಗಳ ಹಿಂದೆ ಅಷ್ಟೇ ಪಾದಯಾತ್ರೆಯ ಭಕ್ತಾದಿಯೊಬ್ಬರನ್ನ, ಪ್ರವೀಣ್ ಎಂಬುವರನ್ನ ಚಿರತೆ ದಾಳಿ ಮಾಡಿಬಿಡ್ತದೆ. ಸೊ ನಾನು ಆವತ್ತು ಏನು ಮಾಡ್ತೀನಿ, ಆ ಸಂಬಂಧಿತ ಯಾವ ರೀತಿ ದಾಳಿ ಆಯಿತು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕಲೆ ಹಾಕೋಣ ಅಂದ್ಬಿಟ್ಟು ಆ ಒಂದು ಮಂಡ್ಯ ಜಿಲ್ಲೆ ಚೀರ್ನಹಳ್ಳಿಯವ್ರನ್ನ ಭೇಟಿ ಮಾಡುವ ಪ್ರಯತ್ನ ಮಾಡ್ತೀನಿ. ಆದರೆ ಆವತ್ತಿನ ದಿವಸ ಆ ಗ್ರಾಮಸ್ಥರು ಆತಂಕಕ್ಕೆ ಒಳಪಟ್ಟಿದ್ದ ಕಾರಣ ಯಾವುದೇ ತರಹದ ಮಾಹಿತಿಯನ್ನು ನೀಡಲು ಮುಂದಾಗಲ್ಲ. ಅಂದರೆ ಎಲ್ಲರೂ ಭಯಭೀತರಾಗಿರ್ತಾರೆ. ಆದ್ದರಿಂದ ಅವರು ಯಾವ ಥರ ಮಾಹಿತಿ ಕೊಡೋದಕ್ಕೂ ಮುಂದೆ ಬರಲ್ಲ. ಸೊ ನಾನೇನು ಮಾಡ್ತೀನಿ, ಇರಲಿ ಅಂದ್ಬಿಟ್ಟು ಸ್ಥಳೀಯರ ಒಂದು ಹೇಳಿಕೆ, ಆವತ್ತಿನ ಒಂದು ಸನ್ನಿವೇಶದ ತಕ್ಕನಂತೆ ನಾನೊಂದು ವಿಡಿಯೋ ಮಾಡಿ ಜನಗಳಿಗೆ ಒಂದು ಮಾಹಿತಿಯನ್ನು ತಲುಪಿಸ್ತೀನಿ. ಆದರೆ ರಿಯಾಲಿಟಿ ನೋಡಿ ಇಲ್ಲಿದೆ ನೋಡಿ. ಸ್ವಲ್ಪ ದಿನಗಳು ಆದ ನಂತರ ಅವರ ಸ್ನೇಹಿತರು ಮಾಧ್ಯಮವೊಂದರಲ್ಲಿ ಹೇಳಿಕೆಯನ್ನು ನೀಡಿರ್ತಾರೆ, ಯಾವ ರೀತಿ ಚಿರತೆಯಿಂದ ದಾಳಿಗೆ ಒಳಪಟ್ಟರು, ಏನಾಯಿತು ಅಲ್ಲಿ ವಾಸ್ತವ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತಾರೆ. ಇಲ್ಲಿ ಏನಾಗಿದೆ ಅಂದರೆ, ಚಿರತೆ ದಾಳಿಗೊಳಗಾಗಿ ಸಾವಿಗೀಡಾದ ವ್ಯಕ್ತಿಗೆ ಸರ್ಕಾರದಿಂದ ಒಂದು ಅನುದಾನಗಳು ಸಿಕ್ಕಿದೆ. ಆದರೆ ಆವತ್ತು ಅವ್ರ ಜೊತೆಲಿದ್ದಂತಹ ವ್ಯಕ್ತಿಗಳಿಗೆ ಅವರು ಸಹ ಬಿದ್ದು ಗಾಯ ಗೀಯ ಮಾಡ್ಕೊಂಡು ಏಟೆಲ್ಲ ಮಾಡ್ಕೊಂಡವ್ರಿಗೆ ಏನೂ ಸಿಕ್ಕಿಲ್ಲ. ಅವರು ವಾಹಿನಿ ಒಂದರಲ್ಲಿ ಅವರ ಒಂದು ಹೇಳಿಕೆಯನ್ನು ನೀಡ್ತಾ ಇರ್ತಾರೆ. ಸೊ ಅದರ ಮೇರೆಗೆ ನಾನು ಸಹ ನನಗೆ ತಿಳಿದಂಥ ಒಂದಷ್ಟು ಅವರ ಒಂದು ಹೇಳಿಕೆಯನ್ನು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡ್ತೀನಿ. ಸೊ ಏನು ಪ್ರವೀಣ್ ಅವರ ಸ್ನೇಹಿತರು 4-5 ಜನ ಏನು ಮಾಡ್ತಾರೆ, ರಂಗಸ್ವಾಮಿ ಒಡ್ಡು ಏನಿದೆ, ನಾನೀಗ ಹೋಗಿ ಪ್ಲೇಸ್ ತೋರಿಸ್ತೀನಿ ನೋಡ್ಕೊಳ್ಳಿ. ಈಗ ಹೋಗ್ತೀನಿ, ಆ ಪ್ಲೇಸ್ ತೋರಿಸ್ತೀನಿ. ದಯವಿಟ್ಟು ಆ ಒಂದು ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಪಾದಯಾತ್ರೆ ಮಾಡೋಕ್ಕೆ ಹೋಗಬೇಡಿ. ಸೊ ಈಗಾಗಲೇ ಚಿರತೆನ ಸೆರೆ ಹಿಡಿದು ಹೋಗಿದ್ದಾರೆ, ಬೇಡ ಯಾಕೆ ಅಲ್ವಾ? ಯಾವ್ಯಾವ ಸ್ಥಳದಲ್ಲಿ ನೀವು ಪಾದಯಾತ್ರೆ ಮಾಡಬೇಡಿ ಅಂತ ನಾನು ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ಆ ಸ್ಥಳಗಳಲ್ಲಿ ಸಂಚಾರಗಳು ಸ್ಥಗಿತ ಮಾಡಿ ಸದ್ಯದ ಪರಿಸ್ಥಿತಿಗೆ. ಸೊ ಮುಂದಿನ ದಿವಸ ವ್ಯವಸ್ಥೆಗಳು ಯಾವ ರೀತಿ ಸಿಗುತ್ತೆ ಅದರ ಮೇಲೆ ಪಾದಯಾತ್ರೆಯನ್ನು ಮಾಡಿದರೆ ಒಳಿತು. ಈ ಪಾದಯಾತ್ರೆ ಅಂತಕ್ಕಂಥದ್ದು ನಿನ್ನೆ ಮೊನ್ನೆ ಕ್ರಿಯೇಟ್ ಮಾಡಿರತಕ್ಕಂಥ ಒಂದು ಪದ್ಧತಿ ಅಲ್ಲ. ಇದು ಮಹದೇಶ್ವರರು ಬಂದಂತಹ ಕಾಲದಿಂದಲೂ ಮಹದೇಶ್ವರರು ಇಲ್ಲಿ ನೆಲೆಸಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಭಕ್ತಾದಿಗಳು ಪಾದಯಾತ್ರೆ ಮಾಡ್ಕೊಂಬರ್ತಕ್ಕಂಥದ್ದು ರೂಢಿಯಲ್ಲಿದೆ. ಸೊ ಇದು ಆ ಭಗವಂತನ ಸನ್ನಿಧಿಗೆ ಅರಿವಾಗುವ ರೀತಿಯಲ್ಲಿ ಸಲ್ಲಿಸುವ ಒಂದು ಪೂಜಾ ಪದ್ಧತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅರ್ಥ ಆಯ್ತಾ? ಪಾದಯಾತ್ರೆ ನಿನ್ನೆ ಮೊನ್ನೆ ಶುರು ಆದ್ದಲ್ಲ, ಅರ್ಥ ಆಯ್ತಾ? ಚಿರತೆಗಳಂತೂ ನಿನ್ನೆ ಮೊನ್ನೆ ಶುರು ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ನಮ್ಮ ಭಾಗ ಇರ್ತಕ್ಕಂಥ ಚಿರತೆಗಳು ಯಾವುದೇ ಕಾರಣಕ್ಕೂ ಮನುಷ್ಯನ ಮೇಲೆ ದಾಳಿ ಮಾಡಿಲ್ಲ, ಅರ್ಥ ಆಯ್ತಾ? ಪ್ರಾಣಿಗಳ ಮೇಲೆ ದಾಳಿ ಮಾಡಿದೆ. ಪ್ರಾಣಿಗಳು ಅಂದರೆ ಸಾಕು ಪ್ರಾಣಿಗಳು, ಹಸುಗಳು, ಹಾಗೆ ನಾಯಿಗಳು. ಸೊ ಈ ರೀತಿ ಈ ದಾಳಿಗಳನ್ನು, ಆಡು ಮರಿಗಳು, ಕುರಿ ಮರಿಗಳು ಈ ರೀತಿ ದಾಳಿ ಮಾಡಿದ ಹೊರತು ಮನುಷ್ಯನ ಮೇಲೆ ಇಲ್ಲಿ ತನಕ ಯಾವುದೇ ತರಹದ ಪ್ರಾಣಿಗಳು ದಾಳಿ ಮಾಡಿಲ್ಲ. ಸೊ ಇವತ್ತು ಆ ಟಾಪಿಕ್ ಬೇಡ. ಏನು ಗೊತ್ತಾ, ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಪಾದಯಾತ್ರೆಯನ್ನು ಮಾಡಬೇಕಾದ್ರೆ ನೀವು ಜಾಗೃತಕರಾಗಿ ಅಂತಕ್ಕಂಥ ಒಂದು ಟಾಪಿಕ್ ಇದು. ಸೊ ಆವತ್ತೇನಾಗುತ್ತೆ, ಪ್ರವೀಣ್ ಮತ್ತು ಆತನ ಸ್ನೇಹಿತರು ಬೆಳಗಿನ ಜಾವ ಸರಿ ಸುಮಾರು ಒಂದು 5:30 ಸಮಯದಲ್ಲಿ ರಂಗಸ್ವಾಮಿ ಒಡ್ಡಲ್ಲಿ ಪಾದಯಾತ್ರೆ ಮಾಡ್ತಾರೆ. ಸೊ ಅವ್ರು ಹೇಳ್ತಕ್ಕಂಥ ಹೇಳಿಕೆ 6 ಗಂಟೆಲಿ ಹೋಗಿದ್ವಿ ಅಂತಾರೆ ಅವರು. 6 ಗಂಟೆ ಒಂದು ಸ್ವಲ್ಪ ಕತ್ಲಿತ್ತು ಅಂತಲೂ ಹೇಳ್ತಾರೆ, ಅರ್ಥ ಆಯ್ತಾ? ಸೊ ಅವ್ರ ಹೇಳಿಕೆ ಯಾವ ರೀತಿ ಇದೆ ಅಂತ ಅದನ್ನು ನಾನು ಹೇಳಬಲ್ಲೆ. ಸೊ ಅವರು ಹೋಗ್ಬೇಕಾದ್ರೆ ಒಂದು 10 ಜನ ಮುಂದೆ ಹೋಗ್ತಾರಂತೆ. ಎಲ್ಲಿ ರಂಗಸ್ವಾಮಿ ಒಡ್ಡೇನಿದೆ ಆ ಮೆಟ್ಲುಗಳಿದೆ ನೋಡಿ, ಆ ಮೆಟ್ಲತ್ರ ತೋರಿಸ್ತೀನಿ ನಾನು ಹೋಗಿ. 10 ಜನ ಮುಂದೆ ಹೋಗ್ಬೇಕಾದ್ರೆ ಚಿರತೆ ಅದು ಬಾಲ ನೋಡ್ತಾರಂತೆ. ಫಸ್ಟು ಬಾಲ ಅಳ್ಳಾಡ್ತದಲ್ಲ, ಅದು ಮೆಟ್ಲು ಮೇಲೆ ಸ್ಟೆಪ್ ಆ್ಯಂಡ್ ಸ್ಟೆಪ್ಪು ಹೆಜ್ಜೆ ಇಟ್ಕೊಂಡು ಅದು ಹೋಗ್ತಾ ಇರತಕ್ಕಂಥ ಒಂದು ಸನ್ನಿವೇಶ. ಆ ಚಿರತೆದು ಬಾಲ ನೋಡ್ತಾರೆ. ಬಾಲ ನೋಡಿ ಚಿರತೆ ಅದೇ ಚಿರತೆ ಅದೇ ಅಂತ 10 ಜನ ಓಡೋಗ್ಬಿಡ್ತಾರಂತೆ ಮುಂದೆ. ಅರ್ಥ ಆಯ್ತಾ? ಓಡೋಗಾದ್ರೆ ನಡ್ಕೊಂಡೇ ಹೊಟ್ಟೋಯ್ತಾರೆ, ಪಾಸ್ ಆಗೋಯ್ತಾರೆ. ಹಾಗೆ ಇನ್ನು ಉಳಿದವರು 5 ಜನ, ಪ್ರವೀಣ್ ಮತ್ತು ಆತನ ಸ್ನೇಹಿತರು, ಅವರು ಸಹ ಹೋಗ್ಬೇಕಾದ್ರೆ ಅದರಲ್ಲಿ ಇವತ್ತು ಬದುಕುಳಿದಂತಹ ಒಬ್ಬ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಹೇಳಿಕೆ, ಆ ಚಿರತೆ ಕಣ್ಣೇನಿದೆ ಆ ಕಣ್ಣಿಗೆ ಲೈಟ್ ಹಾಕ್ಬಿಡ್ತಾರೆ. ಅರ್ಥ ಆಯ್ತಾ? ಏನೋ ಈ ಮೊಬೈಲ್ದು ಟಾರ್ಚ್ ಹಾಕ್ಬಿಡ್ತಾರೆ ಆ ಕಣ್ಣಿಗೆ. ಸೊ ಆ ಚಿರತೆ ಏನಾಯ್ತದೆ, ಅದು ಘಾಸಿ ಆಗುತ್ತೆ. ಅದು ಘಾಸಿ ಆಗ್ಬಿಟ್ಟು ಅವ್ರಿಗೆ ಗೊತ್ತಾಗಲ್ಲ, ಪಾಪ ಇವ್ರಿಗೂ ಗೊತ್ತಿಲ್ಲ ಅಲ್ಲಿ ಚಿರತೆ ಅದೇ ಅಂತ ಗೊತ್ತಿಲ್ಲ. ಅವರು ಏನು ಮಾಡ್ತಾರೆ, ಲೈಟ್ ಹಾಕ್ಬಿಡ್ತಾರೆ ಕಣ್ಣಿಗೆ. ಕಣ್ಣಿಗೆ ಲೈಟ್ ಹಾಕಿದ ತಕ್ಷಣ ಆ ಚಿರತೆ ಏನು ಮಾಡ್ತದೆ, ಅದು ನೋಡಿದ ತಕ್ಷಣ ಮೊಬೈಲ್ ಗಿಬೈಲ್ ಎಲ್ಲ ಬಿಸಾಕ್ಬಿಟ್ಟು ಇವರು ಗಾಬರಿ ಪಟ್ಟು ಓಡಿ ಬರ್ತಾರೆ. ಯಾವ ಸ್ಥಳಕ್ಕೆ? ಆ ಒಂದು ಏನೋ ರಂಗಸ್ವಾಮಿ ಭಟ್ಟು ತಿರುವೇನಿದೆ, ಫಸ್ಟನೇ ತಿರುವು, ಅಲ್ಲಿ ಪಾದಯಾತ್ರೆಗೆ ಮೆಟ್ಲುಗಳು ಮಾಡೋರೆ. ಈಗ ತೋರಿಸ್ತೀನಿ ಅದು, ದಯವಿಟ್ಟು ನಿರೀಕ್ಷಿಸಿ. ಪಾದಯಾತ್ರೆಯ ಮೆಟ್ಟಿಲುಗಳು ಮಾಡಿದ್ದಾರೆ. ಸೊ ಅಲ್ಲಿ ಏನು ಮಾಡ್ತಾರೆ ಅವರು, ಮೊಬೈಲೆಲ್ಲ ಬಿಸಾಕ್ಬಿಟ್ಟು ಆ ರಸ್ತೆಗೆ ಬಂದು ಸೇರ್ಕೊಳ್ತಾರೆ. ಪ್ರವೀಣು ಮತ್ತು ಆತನ ಸಹಚರರು 4 ಜನ ಬಂದು ಆ ರಸ್ತೆಗೆ ಬಂದು ಸೇರ್ಕೊತಾರೆ. ಏನು ಮುಖ್ಯ ರಸ್ತೆಗೆ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅಲ್ಲೇನಾಗುತ್ತೆ, ಜನ ಬರಲಿ, ಜನ ಬಂದು ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ನಿಂತಿರ್ತಾರೆ ಪಾಪ ರಸ್ತೆನಲ್ಲಿ. ಚಿರತೆ ಅದು ಹಿಂಬಾಲಿಸ್ಕೊಂಡು ಬಂದಿರ್ತದೆ. ಬಟ್ ಅವ್ರಿಗೆ ಕತ್ಲೆ ಇದ್ದದ್ರಿಂದ ಅವ್ರಿಗೆ ಕಂಡಿಲ್ಲ. ಹಿಂಬಾಲಿಸ್ಕೊಂಡು ಬಂದು ಅವ್ರ ಪಕ್ಕದಲ್ಲೇ ಕೂತಿದೆ ಅದು ಚಿರತೆ. ಅರ್ಥ ಆಯ್ತಾ? ಅವ್ರ ಪಕ್ಕದಲ್ಲೇ ಕೂತಿರ್ತದೆ. 5 ಜನ ನಿಂತಿರ್ತಕ್ಕಂಥ ಒಂದು ಸಮಯದಲ್ಲಿ ಈ ಪ್ರವೀಣ್ ಅನ್ನೋರು ಹಿಂಗೆ ಬಲಗಡೆ ತಿರುಗಿ ನೋಡ್ತಾರೆ, ಚಿರತೆ ಅಲ್ಲೇ ಇರ್ತದೆ. ಅವರು ಜೋರಾಗಿ ಚೇ ಇಲ್ಲೇ ಅದ ಕಣೋ ಚಿರತೆ ಅಂದರು ಅಷ್ಟೇ. ಹಾಗಂದ ತಕ್ಷಣ 4 ಜನ ತಾಳಬೆಟ್ಟದ ಕಡೆ ಓಡ್ ಬರ್ತಾರೆ. ಒಬ್ಬ ವ್ಯಕ್ತಿ ಮಾತ್ರ ಮಹದೇಶ್ವರ ಬೆಟ್ಟದ ಕಡೆ ಓಡ್ತಾರೆ. ಆ ಒಬ್ಬ ವ್ಯಕ್ತಿಯೇ ಪ್ರವೀಣ್. ಅರ್ಥ ಆಯ್ತಾ? 4 ಜನ ತಾಳಬೆಟ್ಟದ ಕಡೆ ಬಂದವರು ಬದುಕುಳಿತಾರೆ. ಅದರಲ್ಲಿ ಪ್ರವೀಣ್ ಅವರು ಮಹದೇಶ್ವರ ಬೆಟ್ಟ ರಸ್ತೆಯಲ್ಲಿ ಓಡ್ತಾ ಇರ್ತಾರೆ ಅವರು. ಅರ್ಥ ಆಯ್ತಾ? ಅವ್ರನ್ನ ಸೀದಾ ಹೋಗಿ ಅವ್ರನ್ನ ಕತ್ತನ್ನು ಹಿಡಿದು ಚಿರತೆ ದಾಳಿ ಮಾಡಿ ಎಳೆದೋಗಿ ಅದೇನು ಮಾಡ್ತಾರೆ, ಪ್ರವೀಣ್ ಅನ್ನೋರು ಸುಮಾರು ಒಂದು 70 kg ಮೇಲಿರ್ತಾರೆ ತೂಕ. ಆದರೆ ಅಷ್ಟು ತೂಕ ಇರ್ತಕ್ಕಂಥ ವ್ಯಕ್ತಿಯನ್ನು ಆ ಒಂದು ಚಿರತೆ ಕಚ್ಚಿ ಎಳ್ಕೊಂಡು ಹೋಗಿ ಆ ಇಳಿಜಾರೇನಿದೆ ಇಳಿಜಾರ್ಗೆ ತಗೊಂಡೋಗಿ ಬಿಟ್ಬಿಡ್ತದೆ. ಅರ್ಥ ಆಯ್ತಾ? ಆ ವ್ಯಕ್ತಿನ ಸಾಯಿಸ್ಬಿಡ್ತದೆ ಚಿರತೆ. ಸಾಯಿಸಿ ಏನಾಗುತ್ತೆ, ಆ ಏನೋ ಆ ಒಂದು ದೇಹ ಕೆಳಗಡೆ ಬಿದ್ದಿರ್ತಾರೆ. ಇವರು ಭಯಭೀತರಾಗಿ ಜನ ಎಲ್ಲ ಬಂದ ಮೇಲೆ ಏನು ಮಾಡ್ತಾರೆ, ಹೋಗ್ತಾರೆ, ಬೆಟ್ಟಕ್ಕೆ ಹೋಗ್ತಾರೆ. ಆನೆ ತಲೆ ದಿಂಬಕ್ಕೆ ಹೋಗಿ ಅಲ್ಲಿ ಇರ್ತಕ್ಕಂಥ ಅರಣ್ಯ ಇಲಾಖೆಯವ್ರಿಗೆ ವರದಿಯನ್ನು ಸಲ್ಲಿಸ್ತಾರೆ. ಸ್ವಾಮಿ ಹಿಂಗೆ ಹಿಂಗೆ ಆಗೋಗೋದೆ, ಈ ಥರ ಆಗೋಗಿದೆ ಸರ್ ಅಂತ. ಆಗ ಅರಣ್ಯ ಇಲಾಖೆಯವರು ಕೂಡಲೇ ಬಂದಿರ್ತಾರೆ. ಬಂದು ಆ ಒಂದು ದೇಹ ಎಳೆದೋಯ್ತಲ್ಲ, ಸೊ ಆ ಒಂದು ದೇಹವನ್ನು ತೆಗಿಬೇಕಲ್ಲಪ್ಪ. ಸೊ ಅದಕ್ಕೋಸ್ಕರ ಆ ಚಿರತೆ ಆ ಮರದ ಮೇಲೆ ಅಲ್ಲೇ ಇರ್ತದೆ. ಆ ವ್ಯಕ್ತಿಯ ಮರ್ಮಾಂಗವನ್ನೆಲ್ಲ ತಿಂದಾಕ್ಬಿಟ್ಟಿರ್ತದೆ ಚಿರತೆ. ಆ ವ್ಯಕ್ತಿ ಪ್ರವೀಣ್ ಇದಲ್ಲ, ಅವರ ಮರ್ಮಾಂಗವನ್ನೆಲ್ಲ ತಿಂದು ಅದು ಏನು ಮಾಡಿರ್ತದೆ, ಕೆಳಗಡೆ ತಗೊಂಡೋಗಿ ಎಳ್ಕೊಂಡೋಗಿ ಬಾಡಿನ ಕೆಳಗಡೆ ಬಿಸಾಕ್ಬಿಟ್ಟು, ಸೊ ಅದು ಏನು ಮಾಡ್ತದೆ, ಮರದ ಮೇಲೆ ಹತ್ತಿ ಕೂತ್ಕೋತದೆ. ಅರ್ಥ ಆಯ್ತಾ? ಮರದ ಮೇಲೆ ಹತ್ತಿ ಕೂತ್ಕೋತದೆ ಚಿರತೆ. ಅಂದರೆ ಆ ದೇಹವನ್ನು ಸಂಪೂರ್ಣವಾಗಿ ತಿನ್ನುವ ನಿಟ್ಟಿನಲ್ಲಿ ಆ ಸ್ಥಳ ಬಿಟ್ಟು ಚಿರತೆ ಎಲ್ಲೂ ಹೋಗಿರಲ್ಲ. ಅರ್ಥ ಆಯ್ತಾ? ದಾಳಿ ಮಾಡಿಬಿಡ್ತು.
ಮನುಷ್ಯನ ತಿಂದು ಹಾಕ್ಬಿಡ್ತು, ಅರ್ಧಂಬರ್ಧ ತಿಂತು. ತದನಂತರ ಮತ್ತೆ ಮತ್ತೆ ಆ ದೇಹವನ್ನು ತಿನ್ನುವ ನಿಟ್ಟಿನಲ್ಲಿ ಆ ಚಿರತೆ ಆ ಸ್ಥಳ ಬಿಟ್ಟು ಎಲ್ಲೂ ಹೋಗಲ್ಲ. ಆವಾಗ ಏನಾಗುತ್ತೆ, ಬಂದಂತಹ ಅರಣ್ಯ ಇಲಾಖೆಯವರು ಫೈರಿಂಗ್ ಮಾಡ್ತಾರೆ. ಸುಮಾರು ಅರ್ಧ ಗಂಟೆ ಆದರೂ ಅದು ಹೋಗೋದೇ ಇಲ್ವಂತೆ. ಅರ್ಧ ಆಯ್ತಾ? ಅವ್ರು ಕೊಟ್ಟಂತಹ ಹೇಳಿಕೆನ ನಾನು ಹೇಳ್ತಾ ಇದ್ದೀನಿ. ಅರ್ಧ ಗಂಟೆ ಆದರೂ ಹೋಗಲ್ಲ ಸರ್ ಅದು. ಆಮೇಲೆ ಅದು ಮೂವ್ ಆಗುತ್ತೆ, ಆಮೇಲೆ ಬಾಡಿ ಎತ್ಕೊಂಬರಕ್ಕೆ ಹೋಗ್ತಾರೆ. ಇಂಥ ಚಿರತೆನ ನಾವು ಎಲ್ಲೂ ನೋಡಿಲ್ಲ. ಮನುಷ್ಯನ ಹಿಂಬಾಲಿಸ್ಕೊ ಬಂದು ನಮ್ಮನ್ನ ಹಿಡ್ಕೊಂಡು ಹೋಗ್ತದೆ ಅಂದರೆ ಅಲ್ಲಿಗೆ ಅದು ನಮ್ಮ ಭಾಗದ ಚಿರತೆ ಅಂತೂ ಅಲ್ವೇ ಅಲ್ಲ. ಮನುಷ್ಯನ ಮೇಲೆ ದಾಳಿ ಮಾಡಿದೆ ಅಂದರೆ ಅದೆಲ್ಲದು ಊರಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿಗಳ ಮೇಲೆ ದಾಳಿ ಮಾಡ್ಕೊಂಡಿದ್ದೇನೋ ಅದು ನಮ್ಮ ಕಡೆದಲ್ಲ, ತಂದು ಬಿಟ್ಟಿರ್ತಕ್ಕಂಥದ್ದು ಅಂತ ಹೇಳಿಕೆಯನ್ನ ನೀಡ್ತಾರೆ. ಸೊ ನಾವು ಕಂಡಂಗೆ ಬಂಧುಗಳೇ, ನಮ್ಮ ಭಾಗ ಯಾವುದೇ ತರಹದ ಚಿರತೆಗಳು ಸಡನ್ ಆಗಿ ಮನುಷ್ಯನ ಮೇಲೆ ದಾಳಿಯನ್ನ ಮಾಡಿಲ್ಲ. ಅರ್ಥ ಆಯ್ತಾ? ಇಲ್ಲಿ ತನಕ ಮಾಡಿಲ್ಲ. ಸೊ ನಮ್ಮ ಪಾದಯಾತ್ರೆಯ ಭಕ್ತಾದಿಗಳು ಆಕಸ್ಮಿಕವಾಗಿ ರಾತ್ರಿಯ ಪಾದಯಾತ್ರೆ ಮಾಡಿದ್ದರಿಂದ ಅವರು ಏನೋ ಪ್ರಾಣವನ್ನ ಕಳೆದುಕೊಳ್ತಾರೆ. ಆದ್ದರಿಂದ ನಾನು ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರತಿಯೊಬ್ಬ ಪ್ರವಾಸಿಗರಿಗೆ ರಾತ್ರಿಯ ಪಾದಯಾತ್ರೆಯನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ. ಸೊ ಆ ಒಂದು ಸ್ಥಳ ತೋರಿಸ್ತೀನಿ, ಅವ್ರು ಎಲ್ಲಿ ಬಂದು ನಿಂತ್ಕೋತಾರೆ, ಚಿರತೆ ಎಲ್ಲಿ ಬಂದು ಕುಳಿತ್ಕೋತದೆ, ಇದು ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನಿದೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತೀನಿ. ದಯವಿಟ್ಟು ತಾವು ಏನೋ ರಂಗಸ್ವಾಮಿ ಒಡ್ಡು ಎಲ್ಲಿದೆ ಮೇಲ್ಗಡೆ ತನಕ ಪಾದಯಾತ್ರೆ ಮಾಡ್ಕೊಂಬನ್ನಿ, ಅರೆ ಮೆಟ್ಟಿಲುಗಳಲ್ಲೇ ಮಾಡ್ಕೊಂಬನ್ನಿ. ಆಮೇಲೆ ನೀವು ರಸ್ತೆಯನ್ನು ಅನುಸರಿಸಿದರೆ ಒಳ್ಳೆಯದು. ಯಾಕಂದರೆ ಇಲ್ಲೇನು ಅಂತ ಸಮಸ್ಯೆ ಇಲ್ಲ, ಯಾಕಂದ್ರೆ ರಸ್ತೆ ಇದೆ, ರಸ್ತೆಗೆ ಅಟ್ಯಾಚ್ ಆಗಿ ಇಲ್ಲೇನಾಗದೆ ನಿಮಗೆ ಮೆಟ್ಟಿಲುಗಳ ವ್ಯವಸ್ಥೆ ಸಿಗುತ್ತೆ. ಆದರೆ ಕೆಲವೊಂದು ಸ್ಥಳದಲ್ಲಿ ಕಾಡಿನ ಒಳಗಡೆ ಮೆಟ್ಟಿಲಿರ್ತದೆ, ಆ ಸ್ಥಳಗಳಲ್ಲಿ ದಯವಿಟ್ಟು ನೀವು ಪಾದಯಾತ್ರೆ ಮಾಡಬೇಡಿ. ನಾನು ಯಾಕೆ ಈ ಥರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂದರೆ, ನೀವೇನು ಮಾಡ್ತೀರಾ, ಶಿವರಾತ್ರಿ ಸಮಯ ಎಷ್ಟೇ ನಿಮಗೆ ಮನವರಿಕೆ ಮಾಡಿ ಹೇಳಿದ್ರು ನೀವು ಬಂಡಧೈರ್ಯ ಅಂತ ಹೇಳ್ತಾರೆ ಅದಕ್ಕೆ. ಆ ಬಂಡಧೈರ್ಯದಲ್ಲಿ ಏನು ಮಾಡ್ತೀರಾ, ಅಧಿಕಾರಿಗಳಿರ್ತಾರೆ, ಅರಣ್ಯ ಇಲಾಖೆಯವರು, ಪೊಲೀಸ್ನವ್ರು ಇರ್ತಾರೆ, ಎಲ್ಲರೂ ಮನವರಿಕೆ ಮಾಡ್ತಾರೆ, ಹೋಗ್ಬೇಡಿ ಹೋಗ್ಬೇಡಿ, ರಾತ್ರಿ ಸಮಯ ಪಾದಯಾತ್ರೆ ಮಾಡಬೇಡಿ ಮಾಡಬೇಡಿ ಅಂತ ಮಾಡಿದ್ರು ಕೆಲವರು ಅವ್ರ ಮಾತನ್ನು ಪಾಲನೆ ಮಾಡಲ್ಲ, ಅವ್ರಿಗೆ ಗೊತ್ತಿಲ್ಲದಂತೆಯೂ ಸಹ ಹೊರಟ್ಬಿಡ್ತಾರೆ. ಆ ತಪ್ಪುಗಳು ಆಗಬಾರ್ದು ಅಂತ ನಾನು ಈ ವಿಡಿಯೋ ಮೂಲಕ ಮನವಿ ಮಾಡ್ತೀನಿ ಬಂಧುಗಳೇ, ವಿಡಿಯೋ ಮೂಲಕ ಮನವಿ ಮಾಡ್ತೀನಿ. ನಿಮ್ಮ ಪಾದಯಾತ್ರೆ ಇಲ್ಲಿ ತನಕ ಸರಿ ನೋಡ್ಕೊಳ್ಳಿ. ಈಗ ನಾನು ತೋರಿಸ್ತೀನಿ.
ನೋಡಿ, ಇಲ್ಲಿ ತನಕ ನಿಮಗೆ ಮೆಟ್ಟಿಲುಗಳ ಪಾದಯಾತ್ರೆ ಸರಿ, ಇತ್ತಿಂದ ಆಚೆ ದಯವಿಟ್ಟು ರಸ್ತೆಯಲ್ಲಿಯೇ ಪಾದಯಾತ್ರೆ ಮಾಡ್ಕೊಂಡ್ರೆ ಒಳಿತು. ನೋಡಿ, ಚಿರತೆ ದಾಳಿ ಮಾಡಿದಂತಹ ಸ್ಥಳ ನೋಡಿದೆ, ಅಲ್ಲೇನು ಕಾಣ್ತಾ ಐತೆ ವಾಟರ್ ಟ್ಯಾಂಕು ನೋಡಿ, ಇಲ್ಲೇ ಅವರು 5 ಜನ ಬಂದು ಈ ಸ್ಥಳದಲ್ಲಿ ಸಿಕ್ಕಿ ಹಾಕಿಕೊಳ್ತಾರೆ. 4 ಜನ ಈ ಕಡೆ ಓಡ್ತಾರೆ, ಒಬ್ಬ ಮಾತ್ರ ಆ ಕಡೆ ಓಡ್ತಾರೆ. ಸೊ ಇಲ್ಲಿಗಂಟ ಓಡ್ ಬಂದಿದ್ದಾರೆ. ಅದು ಈ ರಸ್ತೆ ಮಾರ್ಗ ಮಧ್ಯದಲ್ಲಿ ಚಿರತೆ ಸಿಕ್ಕಿರ್ತದೆ ಬಂಧುಗಳೇ. ಆದ್ದರಿಂದ ದಯವಿಟ್ಟು ಜೋಪಾನ, ಇದು ತುಂಬ ಮೋಸ್ಟ್ ಡೇಂಜರಸ್ಸು. ಡೇಂಜರಸ್ ಅಂದರೆ ಏನಿಲ್ಲ, ಜನ ಹೆಚ್ಚಳ ಇದ್ದಾಗ ಹಗಲು ಹೊತ್ತಲ್ಲಿ ನೀವು ಪಾದಯಾತ್ರೆ ಮಾಡಿದ್ರೆ ಏನು ಸಮಸ್ಯೆ ಇಲ್ಲ. ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಪಾದಯಾತ್ರೆ ಮಾಡಬೇಡಿ. ಅವರು ಕಷ್ಟಪಟ್ಟು ಇಲ್ಲಿ ಗಂಟನೂ ಓಡ್ ಬಂದಿರ್ತಾರೆ. ಅವರಲ್ಲಿ 4 ಜನ ಈ ಕಡೆ ಓಡ್ತಾರೆ, ಒಬ್ಬ ಇತ್ತಾಗ ಓಡ್ತಾನೆ. ಸೊ ಇತ್ತಾಗ ಹೋಗಿದಂತಹ ವ್ಯಕ್ತಿಯೇ ಪ್ರವೀಣ್, ಅವರು ತೀರೋಗ್ತಾರೆ. ಇಲ್ಲಿಂದ ಎಳ್ಕೊಂಡೋಗಿ ಅಲ್ಲಿ ಡೌನ್ ಇದೆ, ಆ ಡೌನಲ್ಲಿ ತಗೊಂಡೋಗಿ ಬಿಸಾಕತ್ತೆ. ಅರ್ಥ ಆಯ್ತಾ? ಸೊ ಇಷ್ಟಿದೆ ವಾಸ್ತವ. ಇದು ನನಗೆ ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆ, ಅವ್ರು ಕೊಟ್ಟಿಲ್ಲ ನನಗೆ. ವಾಹಿನಿ ಒಂದರಲ್ಲಿ ಅವರು ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಹಿಂಗೆ ಹಿಂಗೆ ಆಯಿತು ಸರ್, ಹಿಂಗೆ ಆಯಿತು. ಅದರಲ್ಲಿ ಒಬ್ಬ ಹುಷಾರಿಲ್ಲದೆ ಈಗಲೂ ಸಹ ಬಿದ್ದೋಗವ್ರೆ, ಅವ್ರಿಗೆ ಪಾಪ ಇನ್ನೂ ಜ್ಞಾನ ಬಂದಿಲ್ಲ, ಅವರು ಅಷ್ಟು ಭಯಭೀತರಾಗಿದ್ದಾರೆ. ಅದರಲ್ಲಿ ಬಂಧುಗಳೇ, 5 ಜನ ಯಾರಿದ್ದಾರೆ ಅವ್ರನ್ನೆಲ್ಲ ಸ್ವಲ್ಪ ನೋಡಿ. ಅದ್ರಲ್ಲಿ 4 ಜನ ಈಗಲೂ ಸಹ ಭಯಭೀತರಾಗಿ, ಅದರಲ್ಲೂ ಒಬ್ಬ ಕಾಲೆಲ್ಲ ಏಟ್ ಮಾಡ್ಕೊಂಡು, ಇನ್ನೊಬ್ಬ ಅವನು ಸಹ ಬೆನ್ನಿಗೆಲ್ಲ ಏಟ್ ಮಾಡ್ಕೊಂಡು ನೋವನ್ನು ಅನುಭವಿಸ್ತಾ ಇದ್ದಾರೆ. ದಯವಿಟ್ಟು ಅವ್ರನ್ನ ಗುರುತಿಸಿ ಅವ್ರಿಗೂ ಸಹ ಸಹಾಯವನ್ನು ಮಾಡಬೇಕಂತ ಒಂದು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ರಾತ್ರಿ ಸಂಚಾರವನ್ನು ಈ ಅರಣ್ಯದ ಒಳಗಡೆ ಪಾದಯಾತ್ರೆ ಮಾಡಬೇಡಿ. ಹಗಲೊತ್ತಲ್ಲೂ ನೀವು ಬಂದರೆ ಗುಂಪು ಗುಂಪಾಗಿ ಬಂದರೆ ಏನೂ ಸಮಸ್ಯೆ ಇಲ್ಲ, ಒಬ್ಬೊಬ್ಬರನ್ನೇ ಬಿಟ್ಬಿಡಬೇಡಿ ದಯವಿಟ್ಟು. ಇದೊಂದು ರಿಕ್ವೆಸ್ಟ್, ಇದೊಂದು ಮನವಿ. ಹಾಗೆ ವಿಶೇಷವಾಗಿ ಇಲ್ಲೊಂದು ಮುಖ್ಯ ವಿಚಾರ ಏನಪ್ಪ ಅಂದರೆ, ನೋಡಿ ಈ ರಸ್ತೆ ನೋಡ್ಕೊಳ್ಳಿ, ಇದು ಈ ರಸ್ತೆ ಇಲ್ಲಂತೂ ನೀವು ಪಾದಯಾತ್ರೆ ಮಾಡಲೇಬೇಡಿ. ಯಾಕೆಂದರೆ ಆನೆಗಳು ಇರ್ತವೆ. ಹಗಲೊತ್ತಲ್ಲೇನು ಸಮಸ್ಯೆ ಇಲ್ಲ, ರಾತ್ರಿ ಟೈಮು, ರಾತ್ರಿ ಸಮಯ ನೀವು ಪಾದಯಾತ್ರೆ ಮಾಡಿದ್ದೇ ಆದರೆ ತುಂಬ ಡೇಂಜರು. ಆದ್ದರಿಂದ ದಯವಿಟ್ಟು ನೀವು ರಸ್ತೆಯಲ್ಲೇ ಪಾದಯಾತ್ರೆ ಮಾಡ್ಕೊಳ್ಳಿ ಅಂತ ನನ್ನ ಒಂದು ಮನವಿಯನ್ನು ಮಾಡ್ತೀನಿ. ಪಾದಯಾತ್ರೆ ಸಂಬಂಧಿತವಾಗಿ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಯನ್ನು ನೀಡ್ತೀನಿ. ಪ್ರವೀಣ್ ಅವರ ಸ್ನೇಹಿತರು ಏನು ಹೇಳಿಕೆ ಕೊಟ್ಟಿರ್ತಾರೆ ಅದನ್ನು ಈ ವಿಡಿಯೋ ಮೂಲಕ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ. ಸೊ ಅವರ ಹೇಳಿಕೆ ಇಲ್ಲಿ ತನಕ ಏನು ಹೇಳಿದ್ದೀನಿ ಅಷ್ಟು ಸ್ಪಷ್ಟನೆ ಸಿಕ್ಕಿದೆ. ಸೊ ಅರ್ಧ ಗಂಟೆ ಆದರೂ ಆ ಚಿರತೆ ಆ ಸ್ಥಳ ಬಿಟ್ಟು ಹೋಗೋದಿಲ್ಲ. ತದನಂತರ ಆ ಒಂದು ದೇಹವನ್ನು ತೆರವುಗೊಳಿಸ್ತಾರೆ. ತದನಂತರ ಏನು ಮಾಡ್ತಾರೆ ಅಂದರೆ ಆ ಚಿರತೆಯನ್ನು ಸಹ ಅರವಳಿಕೆ ಮದ್ದು ಕೊಟ್ಟು ಹಿಡ್ದಾಕ್ತಾರೆ. ಅರ್ಥ ಆಯ್ತಾ? ಇಷ್ಟು ವಿಚಾರದೆ. ಸೊ ಅದೊಂದು ಚಿರತೆ ಹೊರಟಾಯ್ತು, ಇನ್ನೇನು ಇಲ್ಲ ಅಂತ ನೀವು ತಿಳ್ಕೊಳ್ಳೋದು ನಿಮ್ಮ ತಪ್ಪು.
ದಯವಿಟ್ಟು ನಮ್ಮ ಅರಣ್ಯ ಪ್ರದೇಶಗಳಲ್ಲಿ ಚಿರತೆಗಳು ಇನ್ನೂ ಸಹ ಇವೆ. ಆದ್ದರಿಂದ ವಿಶೇಷವಾಗಿ ಚಿರತೆಗಳಿಗೆ ನೀವು ಹೋಗಿ ಅದಕ್ಕೆ ನೋಡಿ ಟಾರ್ಚ್ ಹಾಕಿರೋದೇ ತಪ್ಪು ಅಂತ ನಾನು ಅನ್ಕೋತೀನಿ. ರಾತ್ರಿ ಸಮಯ ಅವ್ರಿಗೂ ಗೊತ್ತಾಗಿಲ್ಲ. ಆದರೆ ಏನು ಅರಣ್ಯ ಪ್ರದೇಶದಲ್ಲಿ ವಾಸಿಸುವ ಕಾಡು ಪ್ರಾಣಿಗಳೇನಿದೆ ಅವುಗಳಿಗೆ ಘಾಸಿ ಆಗ್ಬಿಟ್ರೆ ಅವು ಏಕಾಏಕಿ ದಾಳಿ ಮಾಡಿಬಿಡ್ತವೆ. ಸೊ ನೋಡಿ, ಅದೇ ಚಿರತೆ ನೋಡಿ ಇಲ್ಲೆಲ್ಲ ಕಾಣಿಸ್ಕೊಂಡಿದೆ, ಇಲ್ಲಿ ಕಾಣಿಸ್ಕೊಂಡಿದೆ, ಹಾಗೆ ಮುಂದೆನೂ ಕಾಣಿಸ್ಕೊಂಡಿದೆ, ಹಾಗೆ ತಾಳಬೆಟ್ಟದ ತಿರುವಿನಲ್ಲೂ ಸಹ ಕಾಣಿಸ್ಕೊಂಡಿದೆ. ಆ ಚಿರತೆ ರಸ್ತೆಗಳಲ್ಲೆಲ್ಲ ಕುಳಿತ್ಕೊತಿತ್ತು, ಯಾರಿಗೂ ಸಹ ಏನು ತೊಂದರೆ ಕೊಟ್ಟಿರ್ಲಿಲ್ಲ. ಆವತ್ತು ಗಾಬರಿಗೆ ಒಳಪಟ್ಟು ಆ ಚಿರತೆ ಆ ರೀತಿ ಮಾಡಿದೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ದಯವಿಟ್ಟು ಮುಂದಿನ ದಿವಸ ಪಾದಯಾತ್ರೆ ಭಕ್ತಾದಿಗಳು ಆನೆಗಳು ಕಂಡ್ರುವೆ ಕಿರ್ಚಬೇಡಿ, ಚಿರತೆಗಳು ಕಂಡ್ರುವೆ ಸೈಲೆಂಟಾಗಿ ಹೊರ್ಟೋಗ್ಬಿಡಿ, ಗಾಬರಿ ಪಡಬೇಡಿ. ಅದು ಹಗಲೊತ್ತಲ್ಲಿ ಮಾತ್ರ, ಅರ್ಥ ಆಯ್ತಾ? ಹಗಲು ಹೊತ್ತಿನಲ್ಲಿ ನಿಮಗೆ ಯಾವುದೇ ಪ್ರಾಣಿಗಳು ಕಂಡ್ರುವೆ ಕೂಗಾಡಬೇಡಿ, ಚೀರಾಡಬೇಡಿ, ಸೈಲೆಂಟಾಗಿ ಹೊರ್ಟೋಗಿ. ಅದೇ ರಾತ್ರಿ ಸಮಯ ಯಾವುದೇ ಕಾರಣಕ್ಕೂ ಪಾದಯಾತ್ರೆ ಮಾಡಬೇಡಿ ಅಂತ ಈ ಮೆಸೇಜ್ ನೀಡಿರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ. ದಯವಿಟ್ಟು ಈ ಸಂದೇಶವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.